ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸತ್ಕರ್ಮದಲ್ಲಿ ಬರತಕ್ಕಂಥ ಕ್ರಿಯೆಗಳಲ್ಲಿ ಮುಖ್ಯವಾದ ಕ್ರಿಯೆಯ ಬಗ್ಗೆ ದೀರ್ಘವಾಗಿ ಆಳವಾಗಿ ಇವತ್ತು ಚಿಂತನೆ ಮಾಡೋಣ. ಸತ್ಕರ್ಮ ಅಂದರೆ ಆರು ಕರ್ಮಗಳು, ಆರು ಕ್ರಿಯೆಗಳು: ದೌತಿ, ಬಸ್ತಿ, ನೇತಿ, ತ್ರಾಟಕ, ನೌಲಿ, ಕಪಾಲಭಾತಿ. ಇವುಗಳ ಬಗ್ಗೆ ಹೆಚ್ಚಿನ ಚಿಂತನೆಯನ್ನು ನೋಡಿದ್ದೀವಿ. ಆದರೆ ದೀರ್ಘವಾಗಿ ಇವತ್ತು ನಾವು ನೇತಿಯ ಬಗ್ಗೆ ಚಿಂತನೆ ಮಾಡೋಣ. ದೌತಿ ಮೊದಲನೇದಾಗಿದ್ದರೂ ಸಹಿತ ನೇತಿ ಕ್ರಿಯೆ ಬಗ್ಗೆ ಯಾಕೆ ಚಿಂತನೆ ಮಾಡಬೇಕಾಗಿದೆ ಅಂದರೆ, ನೇತಿಯಿಂದ ನಮಗೆ ಬಹಳಷ್ಟು ಪ್ರಯೋಜನ ಇದೆ. ನೇತಿ ಕ್ರಿಯೆ ಮಾಡೋದರಿಂದ ನಮ್ಮ ಹಲವಾರು ತೊಂದರೆಗಳನ್ನು ನಾವು ನೀಗಿಸ್ಕೊಳ್ಬೋದಾಗಿದೆ. ಹಾಗಾಗಿ ಅದನ್ನು ನಾನು ಇವತ್ತು ವಿವರವಾಗಿ ಚಿಂತನೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಮೊದಲನೇದಾಗಿ ಜಲನೇತಿ, ಎರಡನೇದು ಸೂತ್ರನೇತಿ. ಬಂಧುಗಳೇ, ಇವತ್ತು ನಗರಗಳಲ್ಲಿ ತಗೊಳ್ಳಿ ಅಥವಾ ಹಳ್ಳಿಗಳಲ್ಲಿ ತಗೊಳ್ಳಿ, ಡಸ್ಟ್ ಅಲರ್ಜಿ ಜಾಸ್ತಿ ಇದೆ. ಎಲ್ಲಿ ನೋಡಿದಲ್ಲಿ ಡಸ್ಟ್ ಅಲರ್ಜಿ. ವೈದ್ಯರು ಸಹಿತ ಯಾಕೆ ಬಂದಿದೆ ಸರ್ ಇದು ನೆಗಡಿ ಕೆಮ್ಮು ಬರ್ತಾ ಇದೆ ಅಂದರೆ ಅವರು ಹೇಳೋದು ಡಸ್ಟ್ ಅಲರ್ಜಿ ಅಂತ. ಡಸ್ಟ್ ಅಲರ್ಜಿ ಅಥವಾ ಮೂಗು ಕಟ್ಟೋದು ಇದೊಂದು ಸಾಮಾನ್ಯ ರೋಗ. ನಮ್ಮಲ್ಲಿ ಎಲ್ಲರದಲ್ಲಿಯೂ ಸಹಿತ ಮೂಗು ಕಟ್ಟೋದು ಜಾಸ್ತಿ ಆಗ್ತಾಯಿದೆ. ಪ್ರಕೃತಿ ಚಿಕಿತ್ಸಕರು ಏನು ಹೇಳ್ತಾ ಇದ್ದಾರೆ, ನೀವು ರೋಗದ ಬಗ್ಗೆ ಚಿಂತೆ ಮಾಡಬೇಡಿ, ಆ ರೋಗದ ಕಾರಣ ಏನಿದೆ ಅದನ್ನು ಕಂಡುಹಿಡೀರಿ, ಆ ರೋಗ ಯಾಕೆ ಬರ್ತಾ ಇದೆ ಅದನ್ನು ಗುರುತಿಸಿ, ಆ ಕಾರಣವನ್ನು ತಿಳಿದುಕೊಂಡು ಅದನ್ನು ತೆಗೆದುಹಾಕಿ, ಆವಾಗ ನಿಜವಾದ ಚಿಕಿತ್ಸೆ ಆಗುತ್ತೆ, ಇಲ್ಲದೆ ಹೋದರೆ ಚಿಕಿತ್ಸೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಮೂಗು ಕಟ್ಟು ತೊಂದರೆ ಇದ್ದವರು, ನೆಗಡಿಯಿಂದ ಸಫರ್ ಆಗ್ತಾ ಇದ್ದವರು, ಕೆಮ್ಮು ಕಫದಿಂದ ಮೇಲೆ ಮೇಲೆ ತೊಂದರೆ ಪಡ್ತಾ ಇದ್ದವರು ಮೊದಲು ನಾವು ತಿಳ್ಕೊಳ್ಬೇಕಾಗಿದೆ. ಅಂಥವರು ಏನು ಮಾಡಬೇಕು ಅಂತಂದರೆ, ಹಾಲು ಮತ್ತು ಹಾಲಿನ ಉತ್ಪನ್ನಗಳ ಸೇವನೆ ನಮ್ಮ ಈ ಮೂಗು ಕಟ್ಟುವಿಕೆ ಕಾರಣ ಆಗ್ತಾ ಇದೆ. ಸೊ ಹಾಲು ಇದು ಕಾನ್ಸ್ಟಿಪೇಷನ್ ಮಾಡ್ತಕ್ಕಂಥದ್ದು. ನೋಡಿ, ನಾವು ತಾಯಿ ಹುಟ್ಟಿದಾಗ ತಾಯಿ ಹಾಲು ಕುಡಿಯೋದು ಸಹಜ, ಎರಡು ಮೂರು ವರ್ಷ. ಆವಾಗ ಅನ್ನ ಶುರು ಮಾಡ್ತೇವೋ ಆವಾಗ ನಾವು ಹಾಲನ್ನು ನಿಲ್ಲಿಸಬೇಕಾಗತ್ತೆ. ಮೂರು ವರ್ಷ ಆದಮೇಲೆ ಮಕ್ಕಳಲ್ಲಿ ಅಥವಾ ನಾವು ಮೂರು ವರ್ಷ ದೊಡ್ಡವರಾದ ತಕ್ಷಣ ಹಾಲನ್ನು ಡೈಜೆಷನ್ ಮಾಡುವ ಒಂದು ಎಂಜೈಮ್ಸ್ ನಮ್ಮಲ್ಲಿ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಹಾಲನ್ನು ನಾವು ಜಾಸ್ತಿ ಉಪಯೋಗಿಸ್ತಾ ಇದ್ದರೆ ಕಫ ಜಾಸ್ತಿ ಆಗುತ್ತೆ. ರಾತ್ರಿ ಮೊಸರು ತಿಂತಾ ಇದ್ದರೆ ರಾತ್ರೌ ದಧಿ ಸ್ಮಶಾನ ಧೂಮಶ್ಚ ವೃದ್ಧಾ ಶ್ರೀ ಸ್ತ್ರೀ ಸಂಪರ್ಕ ನ ಕರೋತಿ ಅಂತ ಬರುತ್ತೆ. ರಾತ್ರಿ ಮೊಸರು ತಿನ್ನೋದರೂ ಸಹಿತ ನಮ್ಮ ಕಫಕ್ಕೆ ಕಾರಣ ಆಗ್ತಾ ಇದೆ.
ಆಮೇಲೆ ಎಣ್ಣೆ ಎಣ್ಣೆ ಪದಾರ್ಥಗಳು ಇವು ಸಹಿತ ಈ ಕಫ ಕಟ್ಟಲಿಕ್ಕೆ ಕಾರಣ ಆಗ್ತಾ ಇದೆ. ಹೆಚ್ಚಿಗೆ ನಾವು ಎಣ್ಣೆಯಿಂದ ಕರಿದ ಪದಾರ್ಥಗಳನ್ನು, ಬಜ್ಜಿ ಇರ್ಬೋದು, ಬೋಂಡ ಇರ್ಬೋದು, ಅಥವಾ ರೋಡ್ನಲ್ಲಿ ಮಾ ಪಾನಿಪುರಿ, ಮಸಾಲ ಪುರಿ ಏನಿದಾವಲ್ಲ, ಚಾಟ್ಸ್ ಅಂತ ನಾವು ಏನು ಕರಿತಾ ಇದ್ದೇವೆ, ಅವೆಲ್ಲ ನಮಗೆ ಚಾಟ್ಸು ಚಾಟಿ ಏಟು ಕೊಡ್ತಾ ಇದ್ದಾವೆ. ಅದು ಒಂದು ನಮ್ಮ ಮೂಗು ಕಟ್ಟೋಕ್ಕೆ ಕಾರಣ ಆಗ್ತಾ ಇದೆ, ನೆಗಡಿ ಬರಲಿಕ್ಕೆ ಕಾರಣ ಆಗ್ತಾ ಇದೆ. ಅದಾದಮೇಲೆ ರಾತ್ರಿ ತಡ ಆಗಿ ಮಲಗೋದು. ಇವತ್ತು ಬಹಳಷ್ಟು ನೋಡ್ತಾ ಇದ್ದೀವಿ, ಮಕ್ಕಳು ಜಾ ಲೇಟಾಗಿ ಮಲಗೋದನ್ನು ಅಭ್ಯಾಸ ಮಾಡ್ಕೋತಾ ಇದ್ದಾರೆ. ಒಂದು ಅನಿವಾರ್ಯ ಕೆಲಸ ಇದ್ದವರು, ವರ್ಕ್ ಫ್ರಮ್ ಹೋಮ್ ಇದ್ದವರು ಮಾಡೋದು ಬೇರೆ ವಿಷಯ. ಆದರೆ ಕೆಲವರು ಟಿ ವಿ ನೋಡ್ಕೊಂಡು ಕೂತ್ಕೊಂಡು ಅಥವಾ ನಿದ್ದೆ ಬರೋದಿಲ್ಲ ಅಂತ ಲೇಟಾಗಿ ರಾತ್ರಿ ಮಲಗೋದು ಅಥವಾ ಓದೋದನ್ನು ಲೇಟಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ತೊಂದರೆ ಬರ್ತಾ ಇದೆ, ಮೂಗು ಕಟ್ಟೋದಾಗ್ತಾ ಇದೆ. ಇನ್ನೊಂದು, ರಾತ್ರಿ ಲೇಟಾಗಿ ಮಲಗೋದ್ರ ಜೊತೆಗೆ ಬೆಳಿಗ್ಗೆ ಲೇಟಾಗಿ ಏಳೋದು, ಅದು ಒಂದು ಕಫ ಕಟ್ಟಲಿಕ್ಕೆ ಕಾರಣ ಆಗ್ತಾ ಇದೆ. ಬೆಳಗ್ಗೆ ನಾವು ಬೇಗ ಏಳಲಿಲ್ಲ ಅಂದರೆ ನಮಗೆ ಶುದ್ಧವಾದ ಗಾಳಿ ವಾತಾವರಣದಲ್ಲಿ ಇರ್ತಕ್ಕಂಥದ್ದು, ಆ ಗಾಳಿ ನಮಗೆ ಸಿಗೋದಿಲ್ಲ. ಆಯುರ್ವೇದವ್ರು ಏನು ಹೇಳ್ತಾರೆ, ಸೋಮಶಕ್ತಿ ಇದೆ ವಾತಾವರಣದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅಥವಾ ಓಝೋನ್, ವೈಜ್ಞಾನಿಕವಾಗಿ ನೋಡಿದಾಗ ವಾತಾವರಣದಲ್ಲಿ ಓಝೋನು ಕೆಳಗಡೆ ಬಂದಿರುತ್ತೆ. ಅರ್ಲಿ ಮಾರ್ನಿಂಗ್ ನಾವು ಹೊರಗಡೆ ಹೋದ್ವಿ ಅಂದರೆ ಫ್ರೆಶ್ ಏರ್ ಇರುತ್ತೆ, ಧೂಳೆಲ್ಲ ಸೆಟ್ಲ್ ಆಗಿರುತ್ತೆ. ಆ ಏರ್ ತೊಗೊಂಡಿವಿ ಅಂದರೆ ನಮ್ಮ ಲಂಗ್ಸ್ ಕೆಪಾಸಿಟಿ ಇಂಪ್ರೂವ್ ಆಗುತ್ತೆ, ಮೂಗು ಕಟ್ಟೋದು ಸಾಧ್ಯ ಆಗೋದಿಲ್ಲ. ಅದನ್ನು ನಾವು ತಗೊಳ್ಳಿಲ್ಲ ಅಂದರೆ ಮೂಗು ಕಟ್ಟೋದು ಗ್ಯಾರಂಟಿ. ಇನ್ನೊಂದು, ಬೇಕ್ರಿ ಐಟಮ್ ತಿನ್ನೋದಕ್ಕೆ ನಮ್ಮಲ್ಲಿ ಬೇಕ್ರಿ ಐಟಮ್ಸ್ ಸಾಮಾನ್ಯವಾಗಿ ಮಾಡಿರೋದು ಮೈದಾ ಹಿಟ್ಟಿಂದ. ಮೈದಾ ಹಿಟ್ಟು ಒಂಥರ ಪೇಸ್ಟಿ ಇರುತ್ತೆ ನೋಡಿ. ಈಗ ಫಂಕ್ಷನ್ನಲ್ಲಿ ಮಾಡುವಾಗ ಮನೆಯಲ್ಲಿ ಮತ್ತೊಂದು ತಾವೆಲ್ಲ ನೋಡಿರ್ಬೋದು, ಆ ಪರ್ಪರಿ ಹಚ್ತೀವಿ. ಆ ಸಂದರ್ಭದಲ್ಲಿ ನಾವು ಮೈದಾ ಹಿಟ್ಟು ತಂದುಬಿಟ್ಟು ಅದರಿಂದ ಗೋಂದು ಮಾಡಿ ಅಂಟಿಸ್ತೀವಿ. ಆ ಮೈದಾ ಹಿಟ್ಟು ಅತೀ ಅಣ್ ಗಟ್ಟಿಯಾಗಿ ಅಂಟಿಕೊಂಡು ಆ ದಾರಕ್ಕೆ ಕಟ್ಕೊಂಡು ಆ ಪೇಪರ್ ಹರಿಯೋದಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಪೇಪರ್ ಹರಿದ್ರೂ ಸಹಿತ ಆ ಹಚ್ಚಿದ್ದು ದಾರಕ್ಕೆ ಅಂಟು ಹಚ್ಚಿದ್ದು ಅಥವಾ ಪೇಪರ್ಗೆ ಹಚ್ಚಿದ್ದು ಹರಿಯೋದಿಲ್ಲ, ಯಾಕೆಂದರೆ ಅಷ್ಟು ಭದ್ರವಾಗಿ ಕುತ್ಕೊಂಡ್ಬಿಡುತ್ತೆ. ಹಾಗೆ ಮೈದಾ ಹಿಟ್ಟು ನಮ್ಮಲ್ಲಿ ಕಾನ್ಸ್ಟಿಪೇಟ್ ಮಾಡ್ತಾ ಇದೆ. ಹಾಗಾಗಿ ಬೇಕರಿಗೆ ನಾವು ಬ್ಯಾಡ್ರಿ ಅಂತೀವಿ. ನಮ್ಮ ಪ್ರಕೃತಿ ಚಿಕಿತ್ಸಾ ಗುರುಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಆ ಬೇಕರಿ ಅಂಗಡಿ ಮೇಲೆ ಬರೆದಿರ್ತಾರೆ ಏನಂದರೆ, confectionery items, confectionery items are infectionery items ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಚಾಕ್ಲೇಟ್ ತಿನ್ನೋದೇ ಇರ್ಬೋದು, ಐಸ್ ಕ್ರೀಮ್ ತಿನ್ನೋದರೇ ಇರ್ಬೋದು, ಅಥವಾ ಸ್ವೀಟ್ ಜಾಸ್ತಿ ತಿನ್ನೋದ್ರಿಂದ ಸಹಿತ ನಮಗೆ ಈ ಕಫ ಉತ್ಪತ್ತಿಯಾಗಿ ಮೂಗು ಕಟ್ಟೋಕೆ ಕಾರಣ ಆಗ್ತಾ ಇದೆ.
ಬಿಸಿನೀರು ಸ್ನಾನನೂ ಒಂದು ಕಾರಣ ಆಗ್ತಾಯಿದೆ ಬಂಧುಗಳೇ. ಸೊ ಬಹಳಷ್ಟು ಬಿಸಿ ಬಿಸಿ ಸ್ನಾನ ಮಾಡ್ತಿದ್ವಿ ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ, ಉಸಿರನ್ನು ನಾವು ದೀರ್ಘವಾಗಿ ತಗೊಳ್ಳೋದು ಕಡಿಮೆ ಮಾಡ್ತೇವೆ. ಅದೇ ತಣ್ಣೀರು ಸ್ನಾನ ಮಾಡೋಕ್ಕೆ ನೋಡಿ, ತಣ್ಣೀರು ಸ್ನಾನ ಮಾಡೋಕ್ಕಂತಪ್ಪ ಹೇಗೆ ಮಾಡಬೇಕು ಅಂತಂತ ಒಂದು ಭಯದಿಂದ ಹಾಕೋತಾ ಇರ್ತೀವಿ. ಅನಿವಾರ್ಯ ಇದ್ದಾಗ ಎಲ್ಲೋ ದೂರ ಹೋಗಿರ್ತೀವಿ, ಹೊಳೆ ನದಿನಲ್ಲಿ ಸ್ನಾನ ಮಾಡುವಾಗ ಆವಾಗ ಬಿಸಿನೀರಿಲ್ಲ, ಆವಾಗ ಮಾಡ್ತಾ ಇರ್ತೀವಿ. ಆಗ ಅಂತ ಜೋರಾಗಿ ಉಸಿರು ತೊಗೊಂಡು ಸ್ನಾನ ಮಾಡ್ತೀವಿ. ಆವಾಗ ಏನಾಗುತ್ತೆ, ಆಕ್ಸಿಜನ್ ನಮಗೆ ಪೂರೈಕೆ ಜಾಸ್ತಿ ಆಗ್ತಾ ಇರುತ್ತೆ. ಬರೀ ಬಿಸಿ ಬಿಸಿ ಮಾಡಿದೀವಿ ಅಂದರೆ ಆವಾಗ ನಮ್ಮ ಒಂದು ಆಕ್ಸಿಜನ್ ಪೂರೈಕೆ ಕಡಿಮೆ ಆಗಿ ನಮಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿ ಮೂಗು ಕಟ್ಟೋಕೆ ಅದು ಒಂದು ಕಾರಣ ಆಗ್ತಾ ಇದೆ. ಆಮೇಲೆ ತಂಬಾಕು ಸೇವನೆ ಕಾರಣ ಇನ್ನೊಂದು. ತಂಬಾಕು ತಿನ್ನೋದ್ರಿಂದ ಅಥವಾ ಸಿಗರೇಟು ಸ್ಮೋಕಿಂಗ್ ಮಾಡೋದ್ರಿಂದ ಈ ಉಸಿರು ಕಟ್ಟೋದು, ಮೂಗು ಕಟ್ಟೋದು ಗ್ಯಾರಂಟಿ. ಸುಮಾರು ನಾಲ್ಕು ಸಾವಿರ ವಿಷಗಳು ತಂಬಾಕಿನಲ್ಲಿದೆ ಅಂತ ನೀವು ಗಮನಿಸಬೇಕು. ಹಾಗಾಗಿ ತಂಬಾಕು ಸೇವನೆಯು ಸಹಿತ ನಮಗೆ ಉಸಿರು ಕಟ್ಟಲಿಕ್ಕೆ ಕಾರಣ ಆಗ್ತಾ ಇದೆ. ಇನ್ನೊಂದು ಈ ಮೂಗು ಕಟ್ಟೋದಕ್ಕೆ ತಮಗೆ ಇನ್ನೊಂದು ಒಳ್ಳೆಯ ಉದಾಹರಣೆಯನ್ನು ಕೊಡ್ತೀನಿ, ನನ್ನ ಅನುಭವದಲ್ಲಿ ಬಂದು ಬಂದಿದ್ದರು. ನಾನು ಜಯನಗರ ಬೆಂಗಳೂರಲ್ಲಿ ಈ ಪ್ರಕೃತಿ ಚಿಕಿತ್ಸೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಆವಾಗ ಒಬ್ಬ ವೈದ್ಯರು ಬಂದರು. ಆ ವೈದ್ಯರು ಬಂದಾಗ ಅವರಿಗೆ ನಾನು ಕೇಳಿದೆ, ಅಮ್ಮ, ಅವರು ಲೇಡಿ ವೈದ್ಯರು, ಸುಮಾರು ಐವತ್ತೈದು ಐವತ್ತಾರು ವರ್ಷ, ಬ್ರಹ್ಮಚಾರಿ, ಮದುವೆ ಮಾಡಿಕೊಂಡಿರಲಿಲ್ಲ. ಒಂದು ಸ್ಲಮ್ನಲ್ಲಿ ಕ್ಲಿನಿಕ್ ಇಟ್ಕೊಂಡು ಬಹಳ ಒಳ್ಳೆ ಫಿಲಾಸಫಿಕಲ್ ಲೇಡಿ ಆಯಮ್ಮ. ಬಂದವರಿಗೆ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಅಷ್ಟೇ ಆಕೆ ಕನ್ಸಲ್ಟೇಷನ್ ಫೀ. ಅವರಿಗೆ ನೆಗಡಿ ಬಂದರೆ ಎಷ್ಟು ದಿವಸ ಇರ್ತಿತ್ತು ಅಂದರೆ ಸುಮಾರು ಆರು ತಿಂಗಳು ಇರ್ತಿತ್ತಂತ ನೋಡಿ. ಮೂಗು ಕಟ್ಕೊಳ್ಳೋದು ಆರು ತಿಂಗಳು. ನೆಗಡಿ ಕಡಿಮೆ ಆಗುತ್ತೆ ಕೂಡಲೇ ಕಫ ಶುರು ಆಗೋದು, ಕೆಮ್ಮು ಶುರು ಆಗೋದು. ಅದು ಎಷ್ಟಿರುತ್ತೆ ಅಂದರೆ ಆರು ತಿಂಗಳು ಅಂತ. ಅರೇ, ನಾನು ಯಾಕಿದು, ಇವರು ವೈದ್ಯರಾಗಿದ್ದಾರೆ, ವೈದ್ಯರಾಗಿಕೊಂಡು ಈ ರೀತಿಯಾಗಿ ಆರು ತಿಂಗಳಗಟ್ಟಲೆ ಇವರು ನೆಗಡಿ ಕೆಮ್ಮಿಂದ ಸಫರ್ ಆಗ್ತಾ ಇದ್ದಾರೆ, ಇದು ಏನು ಅಂತ ನಾನು ಪತ್ತೆ ಹಚ್ಚಕ ಅವರ ಜೊತೆ ನಾನು ಸಂದರ್ಶನ ಮಾಡಿದೆ. ಅವರ ಇಂಟರ್ವ್ಯೂ ಮಾಡ್ತಾ ಮಾಡ್ತಾ ಅವ್ರು ಏನು ಮಾಡ್ತಾರೆ ದಿನಚರಿಯನ್ನು ನಾನು ತೆಗೆದುಕೊಂಡಾಗ ಗೊತ್ತಾಯಿತು ಏನಂದರೆ ಸರಿಯಾಗಿ ನೀರು ಕುಡಿತಾ ಇಲ್ಲ. ವೀಕ್ಷಕರೇ, ಸರಿಯಾಗಿ ನೀರು ನಾವು ತೆಗೆದುಕೊಳ್ಳದೇ ಇರುವುದೂ ಸಹಿತ ಒಂದು ಮೂಗು ಕಟ್ಟಕ್ಕೆ ಕಾರಣ ಆಗ್ತಾ ಇದೆ. ಆ ವೈದ್ಯರಾದ ಸ್ವತಃ ವೈದ್ಯರಾದವರೇ ತಮ್ಮ ಒಂದು ನೆಗಡಿಗೆ ಕೆಮ್ಮಿಗೆ ಕಾರಣವನ್ನು ಕಂಡುಹಿಡಿಯೋಕ್ಕಾಗಲಿಲ್ಲ. ಆರು ತಿಂಗಳ ನೆಗಡಿಯಿಂದ ಸ ಸಫರ್ ಆಗ್ತಾಯಿದ್ರು, ಆರು ತಿಂಗಳವರು ಕೆಮ್ಮಿಂದ ಸಫರ್ ಆಗ್ತಾಯಿದ್ರು. ಯಾಕೆ ಅಂದರೆ ಅವರು ಮನೆ ಒಂಬತ್ತು ಗಂಟೆಗೆ ಬಿಡ್ತಾಯಿದ್ರು. ಅವರು ಇರೋದು ಒಂದು ಬಸವೇಶ್ವರ ನಗರದಲ್ಲಿ, ಅದಿರೋದು ಪಾದರಾಯನಪುರ ಯಾವುದೋ ಬ್ಯಾಟರಾಯನಪುರದಲ್ಲಿ ಇರ್ತಕ್ಕಂಥದ್ದು ಅವರ ಕ್ಲಿನಿಕ್ಕು. ಅಲ್ಲಿ ಬರ್ತಕ್ಕಂಥ ಸ್ಲಮ್ನಲ್ಲಿ ಇರ್ತಕ್ಕಂಥವರಿಗೆ ಪಾಪ ಉಚಿತವಾಗಿ ಐದು ರೂಪಾಯಿ ಹತ್ತು ರೂಪಾಯಿ ಕನ್ಸಲ್ಟೇಷನ್ ಫೀಸ್ ಅಷ್ಟೇ, ಮಾತ್ರೆಗಳೇನೋ ಬರೆದು ಕೊಡ್ತಾಯಿದ್ರು.
ಸೊ ಅಷ್ಟು ಕಡಿಮೆ ವೆಚ್ಚದಲ್ಲಿ ಆ ಅಮ್ಮ ಮಾಡ್ತಾಯಿದ್ರು. ಬೆಳಗ್ಗೆ ಎದ್ದು ಆರು ಎಂಟು ಗಂಟೆಗೆ ಮನೆ ಬಿಟ್ಟರೆ ಆ ಟೈಮ್ದಲ್ಲಿ ನೀರು ಕುಡಿದು ಬಿಡ್ತಾಯಿದ್ರು. ತಮ್ಮ ಕ್ಲಿನಿಕ್ ಹೋಗ್ಬೇಕಾದ್ರೆ ಒಂಬತ್ತು ಒಂಬತ್ತುವರೆ ಆಗೋದು. ಹತ್ತರಿಂದ ಸಂಜೆ ನಾಲ್ಕು ಗಂಟೆ ತನಕ ಕ್ಲಿನಿಕ್ ಇಟ್ಕೊಂಡು ಐದರಿಂದ ಆರು ಗಂಟೆಗೆ ವಾಪಸ್ ಬರ್ತಾಯಿದ್ರು. ಆ ಸಂದರ್ಭದಲ್ಲಿ ಅವರು ನೀರನ್ನು ಕುಡಿತಾ ಇರಲಿಲ್ಲ. ಯಾಕೆ ವೈದ್ಯರೇ ತಾವು ನೀರು ಕುಡಿತಾ ಇಲ್ಲ ಅಂದರೆ ಅವ್ರು ಹೇಳಿದ್ದು, ಸರ್ ಅಲ್ಲಿ ಸ್ಲಮ್ ಇರೋದು, ಅಲ್ಲಿ ನೀರು ಚೆನ್ನಾಗಿ ಸಿಗೋದಿಲ್ಲ, ಹಾಗಾಗಿ ನಾನು ಅಲ್ಲಿ ನೀರು ಅಭ್ಯಾಸ ಇಟ್ಕೊಂಡಿಲ್ಲ, ಬಹಳ ವರ್ಷದಿಂದ ನಾನು ಹೀಗೆ ಮಾಡ್ತಾಯಿದ್ದೀನಿ ಅಂದರು. ನಾನು ಅವಾಗ ಗೊತ್ತಾಯಿತು, ನೀವು ಸ್ವತಃ ವೈದ್ಯರಾದರೂ ಸಹಿತ ನಿಮ್ಮ ನೆಗಡಿಗೆ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂದರೆ ಕಾರಣ ಇದೆ ಅಮ್ಮ, ನೀವು ನೀರನ್ನು ಕುಡಿಬೇಕು, ಪ್ರತಿ ಎರಡು ತಾಸಿಗೊಂದು ನೀರನ್ನು ನಾವು ಕುಡಿಬೇಕಾಗತ್ತೆ, ನೀವು ನೀರು ಕುಡಿದೇ ಇರೋದಕ್ಕೆ ಕಾರಣ ನೀವು ನೀರನ್ನು ಕುಡೀರಿ ಅಂತ ಹೇಳಿದೆ. ಇಲ್ಲ ಸರ್, ಅಲ್ಲಿ ನೀರು ಚೆನ್ನಾಗಿ ಸಿಗೋದಿಲ್ಲ. ಹೋಗಲಿ ಜ್ಯೂಸರ ಕುಡೀರಿ, ಅದು ಸಿಗಲ್ಲ. ಹೋಗಲಿ ನೀವು ಎಳ್ನೀರು ತಂದಿಟ್ಕೊಳ್ಳಿ, ಇಲ್ಲ ಕಬ್ಬಿನ ಹಾಲನ್ನು ತಂದಿಟ್ಕೊಳ್ಳಿ, ಒಂದು ಫ್ಲಾಸ್ಕಲ್ಲಿ ಮನೆಯಲ್ಲೇ ನೀವತ್ತು ನೀರು ತಗೊಂಡು ಹೋಗಿ. ಇಲ್ಲ ಸರ್, ನಾನು ಬಿಸಿನೀರೇ ಕುಡಿತೀನಿ, ಅಲ್ಲಿ ಬಿಸಿನೀರಿಲ್ಲ. ಬಿಸಿನೀರು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಯಾವಾಗ ಏನು ನೆಗಡಿ ಬಂದಿತ್ತು, ಕೆಮ್ಮು ಜ್ವರ ಇದ್ದಾಗ ಕುಡಿಯೋದು ಅಡ್ಡಿ ಇಲ್ಲ, ಆದರೆ ಕಂಟಿನ್ಯೂಯಸ್ ಬಿಸಿ ನೀರು ಕುಡಿಯೋದೂ ಒಳ್ಳೆಯದಲ್ಲ. ಹಾಗಾಗಿ ನೀರು ಕುಡಿಯೋದನ್ನು ನಾವು ತಿಳ್ಕೋಬೇಕು. ಎರಡು ತಾಸಿಗೆ, ಎರಡೂವರೆ ತಾಸಿಗೆ ಒಂದು ಗ್ಲಾಸ್ ನೀರನ್ನು ಕಡ್ಡಾಯವಾಗಿ ನಾವು ಕುಡಿಬೇಕಾಗತ್ತೆ. ಇಲ್ಲದೆ ಹೋದರೆ ಈ ಒಂದು ತೊಂದರೆಯಿಂದ ನಾವು ನರಳುತ್ತಾ ಇರ್ತೀವಿ. ಈ ಮೂಗು ಕಟ್ಟುವಿಕೆಯನ್ನು ನಾವು ಕಡಿಮೆ ಮಾಡ್ಕೋಬೇಕಂದ್ರೆ ನೀರನ್ನು ನಾವು ಯಥೇಚ್ಛವಾಗಿ ಬಳಕೆ ಮಾಡೋದು ಬಹಳ ಒಳ್ಳೆಯದು. ಇನ್ನೊಂದೇನಾಗುತ್ತೆ, ನಮ್ಮ ಮೂಗಿಗೆ ಮತ್ತು ಶ್ವಾಸನಾಳಕ್ಕೆ ಒಂದಕ್ಕೊಂದು ಸಂಬಂಧ ಇದೆ. ಸಾಮಾನ್ಯವಾಗಿ ಮೂಗು ಕಟ್ಟಿದಾಗ ಏನು ಮಾಡ್ತೀವಿ ಅಂದರೆ ಬಾಯಿಂದ ಉಸಿರಾಡೋಕ್ಕೆ ಶುರು ಮಾಡ್ತೀವಿ. ಬಾಯಿಂದ ಉಸಿರಾಡೋದು ಒಳ್ಳೆಯದಲ್ಲ. ಯಾಕೆ ಅಂದರೆ ಮೂಗಿನಲ್ಲಿ ಒಂದು ರೀತಿ ಅಂಕಡೊಂಕು ಆಗಿದೆ. ಮೂಗಿನಲ್ಲಿ ಗಾಳಿ ಹೋಗುವಾಗ ಹೊರಗಡೆ ಗಾಳಿ ತಂಪಾಗಿದ್ದರೆ ದೇಹದ ಒಳಗಡೆ ಹೋಗಲಿಕ್ಕೆ ಭಗವಂತ ಎಷ್ಟು ಅದ್ಭುತ ಸೃಷ್ಟಿ ಮಾಡಿದಾನೆ ಅಂದರೆ ಮೂಗಿನ ನಾಳವನ್ನು, ಮೂಗಿನ ದ್ವಾರವನ್ನು ಅಂಕುಡೊಂಕು ಮಾಡಿದ್ದಾನೆ. ಅಂದರೆ ಹೊರಗಡೆ ಉಷ್ಣತೆ ಗಾಳಿ ಇದ್ದರೆ ತಂಪಾಗಿ ಒಳಗೆ ಹೋಗುತ್ತೆ, ಹೊರಗಡೆ ತಂಪಾದ ಗಾಳಿ ಇದ್ದರೆ ಅದನ್ನು ಉಷ್ಣತೆ ಮಾಡಿ ಒಳಗೆ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಇದೆ ಭಗವಂತನ ಸೃಷ್ಟಿನಲ್ಲಿ. ಅದು ಮೂಗಿನಲ್ಲಿ ಮಾತ್ರ, ಬಾಯಿಂದ ಮಾಡಿದ್ರಿಲ್ಲ. ಅದೇ ರೀತಿ ಮೂಗಿನಲ್ಲಿ ರಾ ಇದಿದ್ದಾವೆ, ಒಂದು ಮ್ಯೂಕಸ್ ಮೆಂಬ್ರೇನ್ ಇದೆ, ಶುಂಬಳ ಅಂತ ನಾವೇನು ಕರಿತೀವಿ, ಮ್ಯೂಕಸ್ ಮೆಂಬ್ರೇನ್ ಇರುತ್ತೆ. ಧೂಳುಗಳೇನಾರ ಬಂದರೆ ಕೂದಲುಗಳಿದ್ದಾವೆ, ಆ ಕೂದಲುಗಳು ತಡಿತವೆ.
ಆ ಮ್ಯೂಕಸ್ ಮೆಂಬ್ರೇನ್ ಅದನ್ನು ಧೂಳವನ್ನು ತಡೆಯುತ್ತೆ. ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ ಮೂಗಿನಿಂದ ಉಸಿರಾಡಬೇಕು. ಮೂಗಿ ಕಟ್ಟಿದಾಗ ಬಾಯಿಂದ ಉಸಿರಾಟ ಮಾಡೋದ್ರಿಂದ ಈ ಧೂಳು ತಡೆಯೋದಿಲ್ಲ, ಡೈರೆಕ್ಟಾಗಿ ನಮ್ಮ ಶ್ವಾಸಕೋಶದ ಒಳಕ್ಕೆ ಆ ಧೂಳಿನ ಕಣಗಳ ಒಳಗೆ ಹೋಗುತ್ತೆ. ಅದಕ್ಕಾಗಿ ನಾವು ಮೂಗಿನಿಂದ ಉಸಿರು ಮಾ ಉಸಿರಾಡೋದು ಬಹಳ ಒಳ್ಳೆಯದು. ಅಸ್ತಮಾ ತೊಂದರೆ ಇದ್ದಾಗ ಇನ್ನು ಯಾವ ರೋಗಕ್ಕೆ ನಮಗೆ ಹೆಲ್ಪ್ ಆಗುತ್ತೆ ಇದು ಜಲನೇತಿ ಮಾಡೋದಂದರೆ, ಅಸ್ತಮಾ ತೊಂದರೆ ಇದ್ದವರಿಗೆ ಬಹಳ ಸಹಾಯಕ ಆಗುತ್ತೆ ಇದು. ಬ್ರಾಂಕೈಟಿಸ್ ಪ್ರಾಬ್ಲಮ್ ಇದ್ದವರಿಗೆ, ಪಕ್ಕೆ ಸೆಳೆತ ಅಂತ ಕರಿತಾ ಇರ್ತೀವಿ, ಅಥವಾ ಸೈನಸ್ ಪ್ರಾಬ್ಲಮ್ ಏನಿದೆ ಅಂಥವರಿಗೆ ಈ ಜಲನೇತಿ ಕ್ರಿಯೆ ಬಹಳ ಹೆಲ್ಪ್ ಆಗುತ್ತೆ. ಕೆಮ್ಮು ಕಫ ಇದೆ ಅಂತ ಇಟ್ಕೊಳ್ಳಿ, ಕೆಮ್ಮು ಕಫದವರಿಗೂ ಸಹಿತ ಬಹಳ ಅನುಕೂಲ ಆಗ್ತಕ್ಕಂಥದ್ದು ಜಲನೇತಿ. ನೆಗಡಿ ಬಂದು ಮೂಗು ಸೋರ್ತಾ ಇದೆ, ಮೂಗು ಸೋರೋರು ಸಹಿತ ಇದನ್ನು ಮಾಡಿ. ಡಸ್ಟ್ ಅಲರ್ಜಿ ಬಗ್ಗೆ ಆಗಲೇ ಹೇಳಿದ್ದೇನೆ. ಇನ್ನು ಕಣ್ಣಿನ ತೊಂದರೆಗಳಿಗೂ ಸಹಿತ ಈ ಜಲನೇತಿ ನಮಗೆ ಸಹಾಯಕ ಆಗ್ತಾ ಇದೆ. ಉಗ್ಗು ತೊದಲ್ತಾ ಇರ್ತಾರೆ ನೋಡಿ ಕೆಲವರೆಲ್ಲ, ತೊದಲು ಅವರಿಗೂ ಸಹಿತ ಈ ಜಲನೇತಿಯಿಂದ ನಮಗೆ ಬಹಳಷ್ಟು ಲಾಭ ಆಗುತ್ತೆ. ಮುಖದ ತೇಜಸ್ಸು ಹೆಚ್ಚಿಗೆ ಆಗುತ್ತೆ, ಮಿದುಳನ್ನು ಚುರುಕುಗೊಳಿಸುತ್ತೆ ಇದು ಜಲನೇತಿ. ಹಾಗಾದರೆ ನಿಮ್ಗೆ ಅನ್ನಿಸುತ್ತೆ, ಹಾಂ ಸರ್ ಒಳ್ಳೆಯದು, ಹೇಗೆ ಮಾಡೋದು, ಅದು ನಿಮ್ಮದ ಪ್ರಶ್ನೆ. ಬಂಧುಗಳೇ, ವಿಧಾನ ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಜಲನೇತಿ ಮಾಡಲಿಕ್ಕೆ ಜಲನೇತಿ ಪಾಟ್ ಅಂತ ಸಿಗುತ್ತೆ ನೋಡಿ. ಇದು ಒಂದು ರೀತಿ ಪಾಟ್ ಇರುತ್ತೆ. ಇದಕ್ಕಿಂತ ಸ್ವಲ್ಪ ದೊಡ್ಡದಾದ ಇನ್ನೊಂದು ಪಾಟ್ ನಮಗೆ ಲಭ್ಯ ಇದೆ ಮಾರ್ಕೆಟ್ನಲ್ಲಿ ಸಿಗ್ತಕ್ಕಂಥದ್ದು. ಯಾವುದೇ ಇದೊಂದು ಪಾಟ್ ತೊಗೋಬೋದು, ಅಥವಾ ಇನ್ನೂ ಅದ್ಭುತವಾಗಿರ್ತಕ್ಕಂಥದ್ದು ಒಂದು ಇನ್ನೊಂದು ಪಾಟ್. ಇದನ್ನು ನೋಡಿ ಎಷ್ಟು ಚೆನ್ನಾಗಿದೆ, ಇದೊಂದು ಆರ್ಟಿಸ್ಟಿಕ್ ಆಗಿ ಮಾಡಿದ್ದಾರೆ ಜಲನೇತಿ ಪಾಟನ್ನು. ಇನ್ನು ಹಳೆಯದು ಮುಂಚೆದು ಬರ್ತಾ ಇತ್ತು ಜಲನೇತಿ ಒಂದು ಪಾಟು, ಇದು ತಾಮ್ರದಲ್ಲಿ ಮಾಡಿರೋದು, ಎಷ್ಟು ಅದ್ಭುತವಾಗಿರೋದನ್ನು ತಾವು ಗಮನಿಸಿ. ಈಗ ಇದು ಸಿಗೋದಿಲ್ಲ. ತಾಮ್ರದ್ದು ಇದು ಮೊದಲಿನದ್ದು, ಬಹಳ ವರ್ಷದ ಹಿಂದೆ ನಾವು ತಗೊಂಡಿದ್ದು. ಅದಾದಮೇಲೆ ಸ್ಟೀಲಿಂದ ಬಂತು ಈ ರೀತಿ. ಸ್ಟೀಲಿಂದ ಬಂದಮೇಲೆ ಸ್ವಲ್ಪ ಬೆಲೆ ಜಾಸ್ತಿ ಇರೋದ್ರಿಂದ ಜನ ತಾಮ್ರಕ್ಕೂ ಹೋಗಲಿಲ್ಲ, ಸ್ಟೀಲ್ಗೆ ಹೋಗಲಿಲ್ಲ. ಈಗ ಪ್ಲಾಸ್ಟಿಕ್ ಏಜ್, ಹಾಗಾಗಿ ಪ್ಲಾಸ್ಟಿಕ್ದೊಂದು ಪಾಟ್ ನಮಗೆ ಇವತ್ತು ಮಾರ್ಕೆಟಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಈ ಜಲನೇತಿನಲ್ಲಿ ನಾವು ಏನು ಮಾಡಬೇಕು, ಇದರಲ್ಲಿ ನಮಗೆ ನೆಗಡಿ ಬಂದಾಗ ನಾವು ಮಾಡ್ತಕ್ಕಂಥದ್ದು ಏನಂದರೆ, ಇದಕ್ಕೆ ಉಪ್ಪು ನೀರು, ಸಲೈನ್ ವಾಟರ್ ಹಾಕಬೇಕು. ಎಷ್ಟು? ಒಂದು ಗ್ಲಾಸ್ ನೀರಿಗೆ ಒಂದು ಚಿಟಿಕೆ ಉಪ್ಪು, ಒಂದು ಒಂದೂವರೆ ಚಿಟಿಕೆ ಅಂದರೆ ಎರಡು ಬಟ್ಟಿನಿಂದ ಎಷ್ಟು ಉಪ್ಪು ಬರುತ್ತೆ ಅದನ್ನು ತೊಗೊಂಡು ಗ್ಲಾಸ್ನಲ್ಲಿ ಹಾಕಿಬಿಟ್ಟು ಆ ನೀರನ್ನು ಉಗುರು ಬಿಸಿನೀರನ್ನು ಇದಕ್ಕೆ ಹಾಕಿ, ಇದನ್ನು ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಮುಂದಕ್ಕೆ ಬೆಂಡ್ ಆಗಬೇಕು, ಬೆಂಡಾಗಿ ಕತ್ತನ್ನು ಬೆಂಡ್ ಮಾಡಬೇಕು, ಈ ಮೂಗಿಗೆ ಹಿಡಿಬೇಕು. ನೀರು ಈ ಮೂಗಿನಿಂದ ಹೋಗಿ ಈ ಮೂಗಿಗೆ ಬರುತ್ತೆ.
ಭಯ ಪಡಬೇಕಾಗಿಲ್ಲ. ಹೇಗೆ ಅಂತ ನೀವು ಮಾಡಿ ನೋಡಿದ್ರೆ ನಿಮಗೆ ಈಜಿ ಇದೆ, ಸುಲಭ ಇದೆ. ಇಲ್ಲ ಯೋಗ ಗುರುಗಳ ಕತ್ಕೊಳ್ಳಿ, ಇಲ್ಲ ಪ್ರಕೃತಿ ಚಿಕಿತ್ಸೆ ಆಸ್ಪತ್ರೆಯಲ್ಲಿ ಹೋಗಿ ಇದರ ಬಗ್ಗೆ ತಿಳಿದುಕೊಳ್ಳಿ. ಸ್ವಲ್ಪ ಬೆಂಡಾಗಬೇಕು, ಕತ್ತನ್ನು ಬೆಂಡಾದಾಗ ಮೂಗಿನಿಂದ ಹೋಗುತ್ತೆ. ಯಾವಾಗ ಮೂಗಿಂದ ಹೋಗುತ್ತೆ ಆಟೋಮೆಟಿಕ್ಕಾಗಿ ನಿಮ್ಮ ಬಾಯಿ ತೆರೆಯುತ್ತೆ. ಯಾಕಂದರೆ ಉಸಿರಾಡೋದು ಬಂದ್ ಮಾಡ್ತಿರ್ತೀವಿ, ಅದಕ್ಕಾಗಿ ಆವಾಗ ಬಾಯಿಯಿಂದ ಉಸಿರಾಡಬೇಕಾಗತ್ತೆ ಅಂತ ನಾವು ಇಲ್ಲಿ ಮಾಡ್ತಾ ಇರೋ ಸಂದರ್ಭದಲ್ಲಿ ಹೀಗೆ ನೀರು ನಿಧಾನಕ್ಕೆ ಇಲ್ಲಿ ಹೋಗಿ ಕೆಳಗಡೆ ಬೀಳುತ್ತೆ. ಭಾಳ ಅಂದರೆ ನಮ್ಮ ದೇಹದ ಮೇಲೆ ಬೀಳ್ಬೋದು, ತಲೆಗೆ ಹೋಗೋದಿಲ್ಲ, ಯಾಕಂದರೆ ತಲೆಯಲ್ಲಿ ಹೋಲಿಲ್ಲ. ಭಾಳ ಅಂದರೆ ನಮ್ಮ ಹೊಟ್ಟೆ ಒಳಗಡೆ ಹೋಗುತ್ತೆ, ಚಿಂತೆ ಇಲ್ಲ. ಇದನ್ನು ಈ ರೀತಿ ಮಾಡೋದು. ಮಾಡಿ ಒಂದು ಪಾಟ್ ಈ ಕಡೆ ಮಾಡಿಕೊಳ್ಳಿ. ಇದನ್ನು ಫಸ್ಟ್ ಏನು ಮಾಡಬೇಕು, ಹೊರಗಡೆ ವಾಕ್ ಹೋಗಿ ಬರಬೇಕು. ವಾಕ್ ಹೋಗಿ ಬಂದಾಗ ಸ್ವಲ್ಪ ಮೂಗು ಕ್ಲಿಯರ್ ಆಗಿರುತ್ತೆ, ಉಸಿರಾಟ ಚೆನ್ನಾಗಿ ಸರಗವಾಗಿರುತ್ತೆ, ಆವಾಗ ಸುಲಭ ಆಗುತ್ತೆ. ಜಲನೇತಿ ಮಾಡೋಕ್ಕಿಂತ ಮುಂಚೆ ವಾಕ್ ಹೋಗಿ ಬಂದು ಒಂದು ತುಪ್ಪು, ಒಂದು ತೊಟ್ಟು ತುಪ್ಪವನ್ನು ಬಲಮೂಗಿಯಲ್ಲಿ ಹಾಕ್ಕೊಳ್ಳಿ, ಇನ್ನೊಂದು ತೊಟ್ಟನ್ನು ಎಡಮೂಗಿಗೆ ಹಾಕ್ಕೊಳ್ಳಿ. ಆಮೇಲೆ ಜಲನೇತಿ ಮಾಡಿ ಈಸಿಯಾಗಿ ನೀರು ಹೊರಗೆ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲದೆ ಹಾಗೆ ಮಾಡೋ ಹಾಗೇನೂ ಮಾಡ್ಬೋದು. ಆಮೇಲೆ ಇನ್ನೊಂದು ಮೂಗಿನಿಂದ ಇದೇ ನೀರನ್ನು ಇನ್ನೊಂದು ಪಾಟ್ ನೀರನ್ನು ತೊಗೊಂಡು ಕತ್ತನ್ನು ಮತ್ತೆ ಬಲಕ್ಕೆ ಬಗ್ಗಿಬಿಟ್ಟು ಇದನ್ನು ಎಡಮೂಗಿನ ಹೊರಳೆಯಲ್ಲಿ ಇಟ್ಕೊಂಡು ನಿಧಾನಕ್ಕೆ ಉಸಿರಾಡೋದು, ನೀರು ಮೇಲಕ್ಕೆ ಹೋಗಿ ಕೆಳಗಡೆ ಬರಲಿಕ್ಕೆ ಶುರುವಾಗುತ್ತೆ. ಆವಾಗ ಶುಂಬಳ ಬರ್ಬೋದು, ಜಾಸ್ತಿ ಕೆಮ್ಮು ಬರ್ಬೋದು, ತೆಗೀರಿ, ಕ್ಲೀನ್ ಮಾಡಿ. ಜೋರಾಗಿ ಸೀನ್ಬಾರ್ದು. ಅವಾಗೇನಾಗುತ್ತೆ, ಇದರಲ್ಲಿ ಜಲನೇತಿ ಮಾಡಿದಾಗ ಕರ್ಣಪಟಲಕ್ಕೆಲ್ಲ ಸ್ವಲ್ಪ ಟೆಂಪ್ಟ್ ಆಗಿರುತ್ತೆ, ಅದು ಉದ್ರೇಕ ಆಗಿರುತ್ತೆ, ಅದಕ್ಕೂ ತೊಂದರೆ ಆಗಿರುತ್ತೆ. ಜೋರಾಗಿ ಸೀನಿದ್ರೆ ಕಿವಿ ತೊಂದರೆ ಆದಂಗಾಗತ್ತೆ. ಅದಕ್ಕಾಗಿ ಸೋ ಸಾವಕಾಶವಾಗಿ ಏನು ಶೀನು ಬಂದರೆ ಸೀನ್ರಿ, ಕಫ ಬಂದರೆ ಕಫವನ್ನು ಹೊರಗಾಕಿ ಕೆಮ್ಮಿ ತೊಳ್ಕೊಂಡು ತೆಗೀರಿ. ಜಲನೇತಿ ಮಾಡಿ ಆದಮೇಲೆ ಕಂಪಲ್ಸರಿಯಾಗಿ ಕಪಾಲಭಾತಿಯನ್ನು ಮಾಡಬೇಕು. ತಮಗೆ ಹೇಳಬೇಕಂದ್ರೆ ಇನ್ನೊಂದು, ನಾನು ಈ ಜಲನೇತಿ ಕ್ರಿಯೆಯನ್ನು ನಮ್ಮ ಸ್ನೇಹಿತ ಒಬ್ಬ ಸ್ನೇಹಿತನಿಂದ ಕಲಿತೆ, ಶ್ರೀಧರ್ ಬಾಬು ಅಂತ. ಆ ಸ್ನೇಹಿತರು ನಾವು ಬಹಳ ಫ್ರೆಂಡ್ಸು. ಜಲನೇತಿ ಅವ್ರ ಮನೆಯಲ್ಲಿ ಹೇಳಿಕೊಟ್ರು. ಹೇಳಿಕೊಟ್ಟ ಮೇಲೆ ನನಗೇನಾಯಿತು, ಸಾಯಂಕಾಲ ಮನೆಗೆ ಹೋದ ತಕ್ಷಣ ತಲೆನೋವು ಬಂದುಬಿಡ್ತು. ತಲೆನೋವು ಬಂದ ತಕ್ಷಣ ಏನಪ್ಪ ಇದು ಈ ಥರ ಜಲನೇತಿ ಮಾಡಿಸಿದ್ರೆ ನನ್ನ ತಲೆನೋವು ಬರ್ತಾ ಇದೆ ಯಾಕೆ ಅಂತ ಕೇಳಿದೆ. ಅಯ್ಯೋ ನನಗೂ ಗೊತ್ತಿಲ್ಲ ಗುರು ಅಂತ ಹೇಳಿ ಮತ್ತೆ ನಮ್ಮ ಪ್ರಕೃತಿ ಚಿಕಿತ್ಸಾ ಗುರುಗಳನ್ನು ಕೇಳಿದಾಗ ಅವರು, ನೀವು ಕಪಾಲಭಾತಿ ಮಾಡಿದಿರಾ ಅಂದರು. ಇಲ್ಲ ಸರ್ ಮಾಡಿಲ್ಲ ಅಂದಿವಿ. ನನಗೆ ಹೇಳಲಿಲ್ಲ ಅವರು ಅಂದೆ ನಾನು. ಇಲ್ಲ ಇಲ್ಲ ಕಂಪಲ್ಸರಿ ಕಪಾಲಭಾತಿ ಮಾಡಬೇಕು, ಇಲ್ಲಿ ಹೋದರೆ ತಲೆನೋವು ಗ್ಯಾರಂಟಿ. ಏನಂದರೆ ನೀರಿನ ಕಣಗಳು ನಮ್ಮ ಮೂಗಿನ ರಂಧ್ರದಲ್ಲಿ ಉಳ್ಕೊಂಡಿರ್ತವೆ, ಅದಕ್ಕಾಗಿ ಕಪಾಲಭಾತಿ ಕಂಪಲ್ಸರಿ ಮಾಡಬೇಕು. ಏನು ಮಾಡೋದು ಕಪಾಲಭಾತಿ? ಏನಂದರೆ ಕತ್ತಿನ ಮೇಲೆ ಮಾಡೋದು, ಮೂಗಿಂದ ಸೀನೋದು, ಹೀಗೆ ಎಡಕ್ಕೆ ಮಾಡೋದು ಸೀನೋದು, ಕೆಳಗೆ ಮಾಡೋದು ಸೀನೋದು, ಈ ಕಡೆ ಮಾಡೋದು ಸೀನೋದು. ಅಂದರೆ ಕತ್ತನ್ನು ರೊಟೇಟ್ ಮಾಡ್ತಾ ನಾವು ಸೀನೋ ಕೆಲಸ ಮಾಡಬೇಕು.
ಎಷ್ಟು? ಇಪ್ಪತ್ತರಿಂದ ಮೂವತ್ತು ಸಲ ಸೀನ್ಬೇಕು. ಅವಾಗೇನಾಗುತ್ತೆ ಅಂದರೆ ಒಳಗಡೆ ಇರುವ ಆ ಹೊಲಸು ಹೊರಗೆ ಬರಲಿಕ್ಕೆ ಹೆಲ್ಪ್ ಆಗುತ್ತೆ, ಆ ನೀರಿನ ಕಣಗಳು ಹೊರಗೆ ಬರುತ್ತೆ, ಆವಾಗ ತಲೆನೋವು ಬರೋದಿಲ್ಲ. ಇಲ್ಲಾಂದರೆ ಬರೀ ಜಲನೇತಿ ಮಾಡಿದರೆ ಗ್ಯಾರಂಟಿ ತಲೆನೋವಾಗುತ್ತೆ. ಅದಕ್ಕಾಗಿ ಕಪಾಲಭಾತಿ ಮಾಡಿದವರು ಕಂಪಲ್ಸರಿ ಒಂದು ಇಪ್ಪತ್ತರಿಂದ ಮೂವತ್ತು ಸಲ ಕಪಾಲಭಾತಿಯನ್ನು ಮಾಡಬೇಕು. ಜಲನೇತಿ ಮಾಡಿದವರು ಕಪಾಲಭಾತಿಯನ್ನು ಕಡ್ಡಾಯವಾಗಿ ನಾವು ಮಾಡಬೇಕು. ಇದರಿಂದ ಏನು ಲಾಭ ಆಗುತ್ತೆ ಕಪಾಲಭಾತಿಯಿಂದ ಅಂತ ನೀವು ಕೇಳಿದರೆ, ಜಲನೇತಿಯಿಂದ ಏನಾಗುತ್ತೆ ಲಾಭ? ಜಲನೇತಿಯಿಂದ ಅಂದರೆ ಉಸಿರಾಟ ಸರಾಗವಾಗಿ ಹೋಗಲಿಕ್ಕೆ ಶುರುವಾಗುತ್ತೆ. ಅಸ್ತಮಾ ತೊಂದರೆ ಇದ್ದರೆ ಅಸ್ತಮಾ ಗುಣ ಆಗುತ್ತೆ, ಬ್ರಾಂಕೈಟಿಸ್ ಇದ್ದರೆ ಬ್ರಾಂಕೈಟಿಸ್ ಕಡಿಮೆ ಆಗುತ್ತೆ. ಅಸ್ತಮಾದಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಈ ಆಲ್ವಿಯೋಲ್ ಏನು ಹೇಳ್ತೇವೆ, ಎದೆಗೂಡಿನಲ್ಲಿ ಆ ಕಫ ಗಟ್ಟಿಯಾಗಿ ಈರುಳ್ಳಿ ಪೊರೆ ಸಂಗ್ ಥರ ಸಂಗ್ರಹ ಆಗಿರುತ್ತೆ. ಈ ಜಲನೇತಿ ಮಾಡೋದ್ರಿಂದ ಮೂಗಿನಲ್ಲಿರುವ ಕಶ್ಮಲ ಹೊರಗೆ ಹೋಗಿಬಿಟ್ಟು ಆ ಏನು ಸಂಗ್ರಹವಾಗಿರುತ್ತೆ ಈರುಳ್ಳಿ ಪೊರೆ ಥರ ಅದು ಕರಗಿಬಿಟ್ಟು ಹೊರಗೆ ಬರಲಿಕ್ಕೆ ಸಹಾಯಕ ಆಗುತ್ತೆ. ಅಂಥವರು ಏನು ಮಾಡ್ಬೋದು, ಹದಿನೈದು ಇಪ್ಪತ್ತು ದಿವಸ ಕಂಟಿನ್ಯೂ ಮಾಡಬೇಕು. ನೆಗಡಿ ಕೆಮ್ಮು ಇದ್ದರೆ ಎರಡು ಮೂರು ದಿವಸ ಮಾಡಿ ಸಾಕು. ಆದರೆ ಅಸ್ತಮಾ ಇದ್ದವರು ಒಂದು ವಾರ ಅಥವಾ ಹದಿನೈದು ದಿವಸ ನೆ ಪ್ರಕೃತಿ ಚಿಕಿತ್ಸಾ ವದ್ ವೈದ್ಯರ ಸಲಹೆ ಮೇರೆಗೆ ನಾವು ಜಾಸ್ತಿ ದಿವಸ ಮಾಡ್ಬೋದು. ಇದರಿಂದ ಇನ್ನೊಂದು ಲಾಭ ಏನಾಗುತ್ತೆ ಅಂದರೆ ವಾಸನೆ ಶಕ್ತಿ, ಮೂಗಿನ ಒಂದು ಸ್ಮೆಲ್ ಗುರುತಿಸುವ ಶಕ್ತಿ ಜಾಸ್ತಿ ಆಗುತ್ತೆ, ಡಸ್ಟ್ ಅಲರ್ಜಿ ಕಡಿಮೆ ಆಗುತ್ತೆ. ಕಣ್ಣಿನ ತೊಂದರೆ ಇದ್ದರೆ ದೃಷ್ಟಿದೋಷನೂ ಕಡಿಮೆ ಆಗುತ್ತೆ ಇದರಿಂದ. ಮೂಗಿನ ತೊಂದರೆಗಳು ಕಡಿಮೆ ಆಗ್ತವ, ಗಂಟಲಿನ ತೊಂದರೆ ಕಡಿಮೆ ಆಗುತ್ತೆ, ಆಜ್ಞಾಚಕ್ರ ಆ್ಯಕ್ಟಿವೇಟ್ ಆಗುತ್ತೆ ಇದರಿಂದ. ಯಾಕಂದರೆ ನೀರು ಇಲ್ಲಿ ಮೇಲೆ ಹೋಗೋದ್ರಿಂದ ಆಜ್ಞಾಚಕ್ರ ಆ್ಯಕ್ಟಿವೇಟ್ ಆಗುತ್ತೆ. ಕಣ್ಣು, ಕಿವಿ, ಮೂಗು ಇವು ಶಕ್ತಿಯನ್ನು ಪಡ್ಕೋತವೆ. ಅದಕ್ಕಾಗಿ ನಾ ಈ ಒಂದು ಪಾಟಿಗೆ ಹೇಳೋದು ಇ ಎನ್ ಟಿ ಸ್ಪೆಷಲಿಸ್ಟ್ ಅಂತ. ಐಸ್, ನೋಸ್, ಥ್ರೋಟ್ ಈ ಮೂರೂ ತೊಂದರೆಗಳಿಗೆ ಈ ಮಾಡೋದ್ರಿಂದ ಬಹಳ ನಮಗೆ ಲಾಭ ಇದೆ, ಸಹಕಾರಿ ಇದೆ. ಅದಕ್ಕೆ ಇದು ಹೊಸ ಹೆಸರು ನಾನು ಇ ಎನ್ ಟಿ ಸ್ಪೆಷಲಿಸ್ಟ್ ಅಂತ ನಾನು ಇದಕ್ಕೆ ಕರಿತಾ ಇದ್ದೇನೆ. ಆರೋಗ್ಯವಂತರು ಹದಿನೈದು ದಿವಸಕ್ಕೊಮ್ಮೆ ಮಾಡಿದರೆ ಸಾಕು, ಅಥವಾ ತಿಂಗಳಿಗೊಮ್ಮೆ ಮಾಡಿ. ತೊಂದರೆ ಬಂದಾಗ ನಾವು ಕೆಲವು ದಿವಸ ಮಾಡಿದ್ದನ್ನು ನಿಲ್ಲಿಸಬೇಕು. ಕೆಮ್ಮು ನೆಗಡಿ ಬಂದಾಗ ಮೂಗು ಸೋರ್ತಾ ಇದ್ದರೆ ಮೂರು ದಿವಸ ಮಾಡಿ ಸಾಕು. ಉಳಿದ ಸಂದರ್ಭದಲ್ಲಿ ನಾವು ವೈದ್ಯರ ಸಲಹೆ ಮೇರೆಗೆ ಮಾಡೋದು ಒಳ್ಳೆಯದು. ಇನ್ನೊಂದು ಗಮನಿಸಿ, ನೆಗಡಿ ಅಂದಾಗ ಸಾಮಾನ್ಯವಾಗಿ ಔಷಧಿ ತಗೊಂಡ್ರೆ ಒಂದು ವಾರ ಇರುತ್ತೆ ಅಂತ ಹೇಳ್ತಾರೆ. ನೆಗಡಿ ಬಂದಾಗ ಔಷಧಿ ತೊಗೊಂಡ್ರೆ ಒಂದು ವಾರ ಇರುತ್ತೆ. ನೀವು ಔಷಧಿ ತಗೊಳ್ಳಿಲ್ಲ ಅಂದರೆ ಏಳು ದಿವಸ ಇರುತ್ತೆ ಅಂತ. ಅಂದರೆ ಔಷಧಿ ತೊಗೊಂಡು ವಾಸಿ ಮಾಡ್ಕೋಬೇಕು, ಔಷಧಿ ಇಲ್ಲದೆ ಮಾಡ್ಕೋಬೇಕು, ನಿಮ್ಗೆ ಬಿಟ್ಟಿದ್ದು. ನೆಗಡಿ ಬಂದಾಗ ಔಷಧಿ ತೊಗೊಂಡ್ರೆ ಒಂದು ವಾರ, ಔಷಧಿ ತೊಗೊಳ್ಳಿಲ್ಲ ಅಂದರೆ ಏಳು ದಿವಸ ನೆಗಡಿ ತಾನೇ ಹೋಗುತ್ತೆ ಅಂತ. ಇನ್ನೊಂದು ಉತ್ತರ ಕರ್ನಾಟಕದ ಗಾದೆ ಮಾತು, ಹುಗುಳು ನೆಗಡಿ ಜಡ್ಡಲ್ಲ, ಬುಗುಡಿ ಬಾವಲಿ ಒಡವೆ ಅಲ್ಲ ಅಂತ ಅಂದು. ಅಂದರೆ ಕೋಲ್ಡು ಕಾಫು ಆ್ಯಕ್ಚುಲಿ ಅವು ಕಾಯಿಲೆಗಳಲ್ಲ, ನಮಗೆ ಆರೋಗ್ಯವನ್ನು ಕೊಡಲಿಕ್ಕೆ ಬಂದಂಥ ಒಂದು ಏಜೆಂಟ್ಗಳವು. ಹಾಗಾಗಿ ಅದರ ಬಗ್ಗೆ ಚಿಂತೆ ನಾವು ಮಾಡಬಾರ್ದು.
ಇನ್ನೊಂದು ಪ್ರೈಮರಿ ಶಾಲೆಯಲ್ಲಿ ನಮ್ಮ ಸ್ನೇಹಿತ ಒಬ್ಬ ಹೇಳ್ತಾ ಇದ್ದ, ಅದೊಂದು ತಮಾಷೆ ಆಗಿದೆ, ಜೋಕ್ ಥರ ಇದೆ ಅದು. What is sentence ಅಂತ ಒಬ್ಬ ಕೇಳ್ತಾ ಇದ್ದ. ಇನ್ನೊಬ್ಬ ಹೇಳ್ತಾ ಇದ್ದ, ಸೆಂಟೆನ್ಸ್ is A ಶುಂಠಿ ಪುಡಿ, ನೆಗಡಿ ಬಂದಾಗ ಕಾಶ್ಕೊಂಡು ಕುಡಿ ಅಂತ. ಇದೊಂಥರ ಒಂದು ರೀತಿ ಜೋಕ್ ಅಂತಿತ್ತು, ಆದರೆ ನಿಜವಾದ ಒಂದು ಅರ್ಥನೂ ಇದೆ ಅದರಲ್ಲಿ. ನಾವು ನೆಗಡಿ ಬಂದಾಗ ಕಷಾಯ ಸಾಮಾನ್ಯವಾಗಿ ಉತ್ತರ ಕರ್ನಾಟಕದ ಕಡೆ ಆಗಲಿ ಮಂಗಳೂರು ಕಡೆ ಆಗಲಿ ಸಾಮಾನ್ಯವಾಗಿ ಕಷಾಯವನ್ನು ತಗೊಳ್ತಾ ಇರ್ತೀವಿ. ಅದು ಬಹಳ ಒಳ್ಳೆಯದು. ಶುಂಠಿ ಕಷಾಯರೇ ತಗೊಳ್ಳಿ, ಧನಿಯಾದಕ್ಕೆ ತಗೊಳ್ಳಿ, ಕೊತ್ತಂಬರಿದು ತಗೊಳ್ಳಿ, ಪುದೀನ ಕಷಾಯವನ್ನು ಮಾಡಿಕೊಂಡು ನಾವು ಹಲವಾರು ಕಷಾಯಗಳನ್ನು ನಾವು ಟೀ ಕಾಫಿ ಬದಲಿ ಅದನ್ನು ನೀಲಗಿರಿ ಕಷಾಯ ಅಥವಾ ನಿಂಬೆಹಣ್ಣಿನ ಎಲೆಗಳನ್ನು ಕುದಿಸಿಬಿಟ್ಟು ಅಥವಾ ಲೆಮನ್ ಗ್ರಾಸ್ ಇದೆ ಅದರ ಟೀಯನ್ನು ಮಾಡಿಕೊಂಡು ಕುಡಿಯೋದು ಬಹಳ ಒಳ್ಳೆಯದು. Fast for fever, feed for cold ಅಂತ ಒಂದು ಗಾದೆ ಮಾತು. ಅಂದರೆ ಜ್ವರ ಬಂದಾಗ ಉಪವಾಸ ಮಾಡಿ, ನೆಗಡಿ ಬಂದಾಗ ಉಪವಾಸ ಮಾಡುವ ಅಗತ್ಯ ಇಲ್ಲ ಅಂತ ಹೇಳ್ತಕ್ಕಂಥದ್ದು. ಈ ಜಲನೇತಿ ಮಾಡೋದ್ರಿಂದ ಮುಖದ ತೇಜಸ್ಸು ಹೆಚ್ಚಾಗುತ್ತೆ, ಮೆಜರ್ ಮೆದುಳು ಚುರುಕಾಗುತ್ತೆ. ನೇತಿ ಅಂದರೆ ಅಲ್ಲ, ಅದು ಋಣಾತ್ಮಕ. ನೆಗಡಿ ಅಸ್ತಮಾಗಳಲ್ಲಿ ಸಹಾಯಕ. ಮಾಡಿ ಅನುಭವಿಸಿ ಅದರ ಆನಂದ, ಬರೀ ಮಾತಾಡಲು ಚಂದ. ಸೊ ಜಲನೇತಿಯ ಬಗ್ಗೆ ಬಹಳಷ್ಟು ನಾವು ಚಿಂತನೆಯನ್ನು ಮಾಡಿದ್ದೀವಿ. ಈಗ ಎರಡನೇದಾದ ಸೂತ್ರನೇತಿಯ ಬಗ್ಗೆ ಚಿಂತನೆ ಮಾಡೋಣ. ಸೂತ್ರನೇತಿ ಅಂದರೆ ಈ ಒಂದು ಕೆಥೆಟರ್, ಇದು ರಬ್ಬರ್ ಟ್ಯೂಬ್ ಮೂರು ಅಥವಾ ನಾಲ್ಕು ಇಂಚು ಇರ್ತ ಏನು ನಂಬರು ಮೂರು ಮತ್ತು ನಾಲ್ಕನೇ ನಂಬರ್ ಇರ್ತಕ್ಕಂಥದ್ದು, ಸರ್ಜಿಕಲ್ ಶಾಪ್ಸ್ ಇರ್ತಕ್ಕಂಥದ್ದು. ಇದು ಸೂತ್ರನೇತಿ. ಕೆಲವರು ದುರ್ಮಾಂಸ ಬೆಳೆದಿರುತ್ತೆ ಒಳಗಡೆ, ಅದು ಆಪ್ರೇಷನ್ ಮಾಡಿರ್ತಾರೆ. ಆ ಅಂಥವ್ರಿಗೆ ಇದು ಆಪ್ರೇಷನ್ ಮಾಡದೆ ಆ ದುರ್ಮಾಂಸ ಬೆಳೆದಿದ್ದನ್ನು ಕಡಿಮೆ ಮಾಡಲಿಕ್ಕೆ, ಮೂಗು ಸರಳವಾಗಿ ಉಸಿರಾಡಲಿಕ್ಕೆ ಸೈನಸ್ ಇದ್ದವರಿಗೆ ಈ ಸೂತ್ರನೇತಿ ಬಹಳ ಸಹಾಯಕ ಆಗುತ್ತೆ. ಜಲನೇತಿ ಆಗದೇ ಇರತಕ್ಕಂಥದ್ದು ಇದು ಸೂತ್ರನೇತಿಯಿಂದ ನಾವು ಮಾಡ್ಬೋದು. ವಾಸನೆ ಸುಖ ಕಂಡುಹಿಡಿಯುವ ಶಕ್ತಿ ಈ ಸೂತ್ರನೇತಿಯಿಂದ ನಮಗೆ ಲಭ್ಯ ಆಗುತ್ತೆ. ಜೊತೆಗೆ ಹಲವಾರು ತಲೆನೋವುಗಳಿರ್ತವೆ. ಮೈಗ್ರೇನ್ ಹೆಡ್ಏಕ್ ಅಂತಿರುತ್ತೆ, ಅರೆ ತಲೆನೋವು ಅಂತ ನಾವು ಕರಿತೀವಿ ಅದಕ್ಕೆ. ಅಂಥವರಿಗೆ ಸಹಿತ ಬೇರೆ ಬೇರೆ ತಲೆನೋವುಗಳಿದ್ದವರಿಗೆ ಇದು ಬಹಳ ಹೆಲ್ಪ್ ಆಗ್ತಕ್ಕಂಥದ್ದು, ಪರಿಹಾರ ಕೊಡ್ತಕ್ಕಂಥದ್ದು ಸೂತ್ರನೇತಿ. ಇನ್ನೊಂದು ಕಣ್ಣುಗಳ ತೊಂದರೆಗಳು ಸಹಿತ ಇದು ಬಹಳ ಸಹಾಯಕ ಮಾಡುತ್ತೆ. ಇದರಲ್ಲಿ ಇನ್ನೊಂದು, ಈ ಕ್ರಿಯೆಗಳು ಸೈಡ್ ಎಫೆಕ್ಟ್ ಇಲ್ಲ. ಈ ಸೈಡ್ ಎಫೆಕ್ಟ್ ಇಲ್ಲದೆ ಇರ್ತಕ್ಕಂಥ ಈ ಕ್ರಿಯೆಗಳನ್ನು ನಾವು ಕಲ್ತ್ಕೋಬೇಕು. ಇದು ಸೈಕಲ್ ಟ್ಯೂಬ್ ವಾಲ್ನಂತ ಇರ್ತಕ್ಕಂಥದ್ದು ಒಂದು ರಬ್ಬರ್ ಕೆಥೆಟರ. ಇದನ್ನು ಏನು ಮಾಡಬೇಕು, ಆಗಲೇ ನಾನು ಜಲನೇತಿ ಮಾಡುವಾಗ ತುಪ್ಪ ಹಾಕ್ಬೋದು, ಹಾಕದೇ ಇರ್ಬೋದು. ಆದರೆ ಇದಕ್ಕೆ ಕಂಪಲ್ಸರಿ ನಾವು ಒಂದು ಹನಿ ಮೂಗುಗೆ ತುಪ್ಪವನ್ನು ಒಳಗಡೆ ಹಾಕಬೇಕು. ಈ ಕಡೆ ಒಂದು ಹನಿ ಹಾಕಿ, ಈ ಕಡೆ ಒಂದು ತುಪ್ಪ ಹಾಕಿ. ಜಲನೇತಿ ಮಾಡುವಾಗ ಅಗತ್ಯ ಇಲ್ಲ. ಆದರೆ ಈ ಸೂತ್ರನೇತಿ ಮಾಡುವಾಗ ಈ ಕಡೆ ಒಂದು ತೊಟ್ಟು ತುಪ್ಪವನ್ನು, ಈ ಕಡೆ ಒಂದು ತೊಟ್ಟು ಆಕಳ ತುಪ್ಪವನ್ನು ಹಾಕ್ಕೊಂಡು ಆ ತುಪ್ಪವನ್ನು ಇದಕ್ಕೂ ಸವರಿ ಸವರಿ ಬಿಟ್ಟು ಇದನ್ನು ನಿಧಾನಕ್ಕೆ ಬಲ ಮೂಗಿಂದ ಒಳಗೆ ಇನ್ಸರ್ಟ್ ಮಾಡಿ ಇನ್ಸರ್ಟ್ ಮಾಡಿ ಬಾಯಲ್ಲಿ ಬರುತ್ತೆ. ಒಳಗೆ ಬೆರಳುಗಳನ್ನು ಹಾಕಿಬಿಟ್ಟು ತೆಗೆದುಬಿಟ್ಟು ಇದನ್ನು ಈ ರೀತಿ ಮಸಾಜ್ ಮಾಡಿಕೊಳ್ಳಿ. ಯಾವ ಮೂಗಿನಲ್ಲಿ ಆಗಿರುತ್ತೆ ಒಂದು ಸ್ವಲ್ಪ ಹೆಚ್ಚಿಗೆ ಹೊತ್ತು ಎಂಟು ಸಲ ಮಾಡಿ ಅದನ್ನು ಬಾಯಿಂದ ತೆಗೀರಿ. ಇನ್ನೊಂದು ಮೂಗು ಸರವಾಗಿರುತ್ತೆ, ಆ ಮೂಗಿಗೆ ಮೂರ್ನಾಲ್ಕು ಸಲ ಮಾಡಿ ಅದನ್ನೇ ಬಾಯಿಂದ ಹೊರಗೆ ತೆಗೆಯೋದು. ಇದು ಇಲ್ಲಿ ಸುಲಭ ಕಾಣುತ್ತೆ, ಆದರೆ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಪ್ರಾರಂಭದಲ್ಲಿ ಸ್ವಲ್ಪ ರಕ್ತ ಬರ್ಬೋದು, ಹೆದರಬೇಕಾಗಿಲ್ಲ. ಒಂದೆರಡು ಸಲ ಮಾಡ್ತಿದ್ರೆ ತಮಗೆ ನಮಗೆ ರೂಢಿ ಆಗುತ್ತೆ. ನಿಧಾನವಾಗಿ ಮಾಡಿ. ಆ ಸಂದರ್ಭದಲ್ಲಿ ಸೀನ್ ಬರ್ಬೋದು, ಕಶ್ಮಲ ಬರ್ಬೋದು, ಅದನ್ನು ಹೊರಗೆ ಹಾಕಿ. ಇದನ್ನು ಸಹಿತ ಪ್ರಕೃತಿ ಚಿಕಿತ್ಸೆ ತಜ್ಞರ ಮೂಲಕ ಕಲಿತು ಇದನ್ನು ದಿವಸ ಒಂದು ನಾಲ್ಕೈದು ದಿವಸ ಮಾಡಿ ಆಮೇಲೆ ಇದನ್ನು ನಿಲ್ಲಿಸಬೇಕು ನಾವು. ಈ ರೀತಿಯಾಗಿ ಏನು ಜಲನೇತಿ ಕ್ರಿಯೆಯನ್ನು ಮತ್ತು ಸೂತ್ರನೇತಿಯನ್ನು ನಾವು ಕಲ್ತುಕೊಂಡು ಮಾಡ್ಬೋದು. ಕಿವಿದೇನೋ ತೊಂದರೆ ಇದೆ ಅಂತ ಇಟ್ಕೊಳ್ಳಿ, ಕಿವಿ ಗುಳುಗುಳು ಅಂತ ಆಗ್ತಾ ಆಗ್ತಾ ಇದೆ ಅಂತ ಇಟ್ಕೊಳ್ಳಿ, ಅಥವಾ ಕಿವಿ ಸೋರ್ತಾ ಇದ್ದರೆ, ಕಿವಿಯಲ್ಲಿ ಕಶ್ಮಲ ಇದ್ದರೆ ಏನಿಲ್ಲ, ಎನಿಮಾ can ತೆಗೆದುಕೊಂಡುದು. ಎನಿಮಾ can ತೆಗೆದುಕೊಂಡ್ಬಿಟ್ಟು ಅದರಲ್ಲಿ ಅತಿ ಎತ್ತರವಾಗಿ ಎಷ್ಟು ಹೈಟ್ ಬರುತ್ತೋ ಅಷ್ಟು ಮ್ಯಾಕ್ಸಿಮಮ್ ಹೈಟನ್ನು ಕಟ್ಟಿಬಿಟ್ಟು ಉಗುರು ಬಿಸಿನೀರು ತಗೊಂಡು ಈ ಒಂದು ಟ್ಯೂಬನ್ನು ಕಿವಿಯಲ್ಲಿ ಇಟ್ಕೊಳ್ಳೋದು. ಆ ನೀರು ಒಳಗೆ ಹೋಗಿ ಹೊರಗೆ ಬರುತ್ತೆ. ಸಾಮಾನ್ಯವಾಗಿ ಆಸ್ಪತ್ರೆಯಲ್ಲಿ ಏನು ಮಾಡ್ತಾರೆ, ಪಿಚ್ಕಾರಿಯಿಂದ ಹೊಡೆದು ಕಿವಿಯನ್ನು ಕ್ಲೀನ್ ಮಾಡೋದು ನೋಡ್ತೀವಿ. ಅದಕ್ಕಿಂತ ಇದು ಬಹಳ ಸುಲಭವಾಗಿರ್ತಕ್ಕಂಥದ್ದು. ಇದು ನಾವು ಜಲನೇತಿ ಮತ್ತು ಸೂತ್ರನೇತಿ ಕ್ರಿಯೆಗಳನ್ನು ಕಲಿತುಕೊಂಡು ನಮ್ಮ ನೆಗಡಿಯಿಂದ, ಮೂಗು ಕಟ್ಟುವಿಕೆಯಿಂದ, ಕಫದಿಂದ ಮುಕ್ತರಾಗೋಣ ಅಂತ ಹೇಳ್ತಾ ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಒಂದು ವಿಶೇಷ ಚಿಕಿತ್ಸೆಯನ್ನು ತಿಳಿಸ್ತೇನಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.